ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. hagaribommanahalli ಜನತೆಯ ಬಹುದಿನದ ಬೇಡಿಕೆಯಾಗಿದ್ದ ಮುಕ್ತಿ ವಾಹನವನ್ನು ಇಂದು ಲೋಕಾರ್ಪಣೆಗೊಳಿಸಲಾಯಿತು. ಪುರಸಭಾ ಅಧ್ಯಕ್ಷರಾದಂತಹ ಮರಿ ರಾಮಣ್ಣನವರು ಹಾಗೆಯೇ ಪುರಸಭೆಯ ಎಲ್ಲ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ, ಹಾಗೆಯೇ ಪುರಸಭೆಯ ಅಧಿಕಾರಿಗಳು ಪೂಜೆಯ ಮುಖೇನ ವಾಹನದ ಮುಕ್ತಿ ವಾಹನ ಪೂಜೆ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಅವರು ಉದ್ಘಾಟನೆ ಮಾಡಿದರು. ಹಾಗೆಯೇ ಹಸಿರು ಬಾವುಟವನ್ನು ತೋರಿಸುವ ಮೂಲಕ ಈ ಒಂದು ವಾಹನಕ್ಕೆ ಚಾಲನೆ ನೀಡಿದರು. ವೀಕ್ಷಕರ, ಇದು hagaribommanahalli ಪುರಸಭೆಯಿಂದ ಮುಕ್ತಿ ವಾಹನಕ್ಕೆ ಇಂದು ಚಾಲನೆ ನೀಡಲಾಯಿತು. ವೀಕ್ಷಕರೇ, ಬನ್ನಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗ ಹಾಗೆಯೇ ಪುರಸಭಾ ಅಧ್ಯಕ್ಷರು ಹಾಗೆಯೇ ಪುರಸಭೆಯ ಒಂದು ಮುಖ್ಯಾಧಿಕಾರಿಗಳು ಮಾತಾಡಿದರೆ ಬನ್ನಿ ನಾವು ನೋಡ್ತಾ ಅವ್ರನ್ನ.
ಸಮಸ್ತ hagaribommanahalli ಜನತೆಗೆ ಮನವಿ ಮಾಡುವುದೇನೆಂದರೆ, hagaribommanahalli ಪುರಸಭೆ ವತಿಯಿಂದ 2024-25ನೇ ಹಣಕಾಸಿನ ಅಡಿ ಸುಮಾರು 25 ಲಕ್ಷ ರೂಪಾಯಿ ವೆಚ್ಚಗಳಲ್ಲಿ hagaribommanahalli ಜನತೆಗೆ ಕಟ್ಟಕಡೆಯ ಬಡವನಿಗೆ ಎಲ್ಲ ರೀತಿಯ ಎಲ್ಲ ಸಮಾಜದ ಪರವಾಗಿ ಎಲ್ಲರ ಪರವಾಗಿ 23 ವಾರ್ಡುಗಳಿಗೆ ಸಂಬಂಧಿಸಿದಂತೆ ಈ ಶವಾಗಾರ ಯಾತ್ರೆಯ ವಾಹನವನ್ನು ಇಂದಿನಿಂದ ಚಾಲನೆ ಕೊಡಲಾಯಿತು. ಈ ಉಪಯೋಗವನ್ನು ಎಲ್ಲ ಜನಾಂಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಪುರಸಭೆ ವತಿಯಿಂದ ಮಾಡಲಾಗಿದೆ. ಇದನ್ನು ಸರಿಯಾಗಿ ಬಳಸಿಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.
ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಪುರಸಭೆಗೆ ಪುರಸಭಾ ನಿಧಿಯಿಂದ ಇತ್ತೀಚೆಗೆ 25 ಲಕ್ಷಗಳ ಪುರಸಭಾ ನಿಧಿಯಿಂದ ಶವ ಮುಕ್ತಿ ವಾಹನವನ್ನು ಖರೀದಿಸಲಾಗಿದ್ದು, ಸಾರ್ವಜನಿಕರು ಹಾಗೂ ನಗರದ 23 ವಾರ್ಡ್ಗಳ ಸಮಸ್ತ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಈ ಮೂಲಕ ಕೋರುತ್ತೇನೆ.
ನಮಸ್ಕಾರ. hagaribommanahalli ಪುರಸಭೆ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ಮನವಿ ಮಾಡುವುದೇನೆಂದರೆ, hagaribommanahalli ಪುರಸಭೆ ವ್ಯಾಪ್ತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಜಿಲ್ಲಾಧಿಕಾರಿಗಳ ಸಹಕಾರದೊಂದಿಗೆ hagaribommanahalli ಪುರಸಭೆಗೆ ಮುಕ್ತಿ ವಾಹನ ಈ ದಿನ ದೊರಕಿದೆ. ಈ ಮುಕ್ತಿ ವಾಹನಕ್ಕೆ ಈ ದಿನ ಚಾಲನೆ ನೀಡಲಾಗಿದೆ. ಸದರಿ ಮುಕ್ತಿ ವಾಹನವನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಸೌಲಭ್ಯ ಪುರಸಭೆ ಒದಗಿಸುತ್ತದೆ. ಈ ಉಪಯೋಗವನ್ನು, ಮುಕ್ತಿ ವಾಹನದ ಉಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಲು ತಮ್ಮಲ್ಲಿ ವಿನಂತಿ ಮಾಡುತ್ತೇವೆ.
ನಮಸ್ಕಾರ. ನಮಸ್ಕಾರ hagaribommanahalliಯ ಎಲ್ಲ ಜನತೆಗೆ. ಈ hagaribommanahalli ಪುರಸಭೆಯ ವತಿಯಿಂದ ಮುಕ್ತಿ ವಾಹನವನ್ನು ಸಾರ್ವಜನಿಕರಿಗಾಗಿ ಗೌರ್ಮೆಂಟ್ ಇದರಿಂದ ಪುರಸಭೆಯಿಂದ ಮಾಡಿದ್ದಾರೆ. ಆ ಕಾರಣದಿಂದ ಎಲ್ಲ ಯಾವ ಜಾತಿ ಭೇದ ಇಲ್ಲದೆ ಎಲ್ಲ ಜಾತಿ ಬಡವರಿಗೆ, ಶ್ರೀಮಂತರಿಗೆ ಎಲ್ಲರೂ ಈ ಒಂದು ಪುರಸಭೆ ವತಿಯಿಂದ ಮುಕ್ತಿ ವಾಹನವನ್ನು ಮಾಡಿದ್ದಾರೆ. ಯಾವ್ದೋ ವಿತ್ AC ಮಾಡಿದ್ದಾರೆ. ಸಾರ್ವಜನಿಕರು ಉಪಯೋಗಿಸಿಕೊಂಡು ಇದನ್ನ ಎಲ್ಲರೂ, ಯಾಕಂದ್ರೆ 1 ಕಿಲೋಮೀಟರ್ 1.5 ಕಿಲೋಮೀಟರ್ ಸ್ಮಶಾನ ಆಗಿರೋದ್ರಿಂದ, ಊರು ದೊಡ್ಡ hagaribommanahalli ದೊಡ್ಡ ಪಟ್ಟಣ ಆಗಿರೋದ್ರಿಂದ, ಜನದಟ್ಟಣೆ ಇರೋದ್ರಿಂದ ಈ ಒಂದು ಮುಕ್ತಿ ವಾಹನವನ್ನು ಬಳಸಿಕೊಂಡು ಸಾರ್ವಜನಿಕ ಮುಕ್ತಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ಸಮಸ್ತ hagaribommanahalli ಜನತೆಗೆ ಮನವಿ ಮಾಡುವುದೇನೆಂದರೆ, hagaribommanahalli ಪುರಸಭೆ ವತಿಯಿಂದ 2024-25ನೇ ಹಣಕಾಸಿನ ಅಡಿ ಸುಮಾರು 25 ಲಕ್ಷ ರೂಪಾಯಿ ವೆಚ್ಚಗಳಲ್ಲಿ hagaribommanahalli ಜನತೆಗೆ ಕಟ್ಟಕಡೆಯ ಬಡವನಿಗೆ ಎಲ್ಲ ರೀತಿಯ ಎಲ್ಲ ಸಮಾಜದ ಪರವಾಗಿ ಎಲ್ಲರ ಪರವಾಗಿ 23 ವಾರ್ಡುಗಳಿಗೆ ಸಂಬಂಧಿಸಿದಂತೆ ಈ ಶವಾಗಾರ ಯಾತ್ರೆಯ ವಾಹನವನ್ನು ಇಂದಿನಿಂದ ಚಾಲನೆ ಕೊಡಲಾಯಿತು. ಈ ಉಪಯೋಗವನ್ನು ಎಲ್ಲ ಜನಾಂಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಪುರಸಭೆ ವತಿಯಿಂದ ಮಾಡಲಾಗಿದೆ. ಇದನ್ನು ಸರಿಯಾಗಿ ಬಳಸಿಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.